ಅಂದರೆ 18/4/2024ರಂದು ನಾವು ನಾಮಪತ್ರವನ್ನು ಧಾರವಾಡದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಬಹುಶಃ ಈ ಮತಕ್ಷೇತ್ರದ ವ್ಯಾಪ್ತಿಯೊಳಗೆ ಬರತಕ್ಕಂತಹ ಜನಗಳು ನಾವು ಬರ್ತೇವೆ, ನೀವು ಬರ್ತೇವೆ ಅಂತ ಹೇಳಿ ವಾಲಂಟ್ರಿಯಾಗಿ ಸ್ವಯಂ ಇಚ್ಛಾದಿಂದ ಅವರು ಫೋನ್ ಕರೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲರಿಗೂ ಕೂಡ ಇಷ್ಟೇ ಹೇಳಲಿಕ್ಕೆ ಇಚ್ಛಪಡ್ತೇವೆ, ನಿಮ್ಮ ಕಾಯಕಗಳನ್ನು ಬಿಟ್ಟು ಬರುವಂತಹದ್ದಾಗಲಿ, ಬಡತನದಲ್ಲಿದ್ದವರು ಹಣ ಖರ್ಚು ಮಾಡಿಕೊಂಡು ಬರುವಂಥದ್ದಾಗಲಿ ಬೇಡ. ಯಾರಿಗೆ ಶಕ್ತಿ ಮತ್ತು ಇಚ್ಛಾ ಇದೆ, ಯಾರಿಗೆ ಅನುಕೂಲತೆಗಳಿದ್ದಾವೆ, ಅವರು ಮಾತ್ರ ನಾಳೆ ಬೆಳಗ್ಗೆ ಈ ಟೌನ್ ಹಾಲ್ ಅಂತ ಏನು ಧಾರವಾಡದಲ್ಲಿದೆ ಅಲ್ಲಿಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇನೆ. ಬಹುಶಃ ಬೇರೆ ಬೇರೆಯವರು ಒಂಥರ ಆ ನಾಮಿನೇಷನ್ ಫೈಲ್ ಮಾಡುವಂಥದ್ದನ್ನು ಶಕ್ತಿ ಪ್ರದರ್ಶನವಾಗಿ ತೆಗೆದುಕೊಳ್ತಾ ಇದ್ದಾರೆ. ನಾವು ಶಕ್ತಿ ಪ್ರದರ್ಶನ ಮಾಡುವ ಹುಚ್ಚು ಸಾಹಸಕ್ಕೆ ಹೋಗೋದಿಲ್ಲ. ಆದರ್ಶ ಒಂದು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೇವೆ. ನಾವು ಸಾಧು ಸನ್ಯಾಸಿ ಸ್ವಾಮಿಗಳಾಗಿರೋದ್ರಿಂದ ನಮ್ಮ ವ್ಯಾಪ್ತಿ ಒಳಗೆ ನಾವು ಆ ಕೆಲಸವನ್ನು ಮಾಡ್ತೇವೆ. ಯಾರಿಗೆ ಸ್ವಾಭಿಮಾನ ಇದೆ ಅವರು ನಾಳಿನ ದಿವಸ ಬರಬೇಕು ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಪಡ್ತೇನೆ ಅಂತಕ್ಕಂತಹದ್ದು.